ಸ್ನೇಹಿತರೆ, ಇದೀಗ ಆಸ್ತಿಯಲ್ಲಿ ಪಾಲು ಪಡೆಯುವಂತಹ ಮಕ್ಕಳಿಗೆ ಇದೀಗ ಮಹತ್ವದ ಆದೇಶವೊಂದನ್ನ ಹೈಕೋರ್ಟ್ ನೀಡಿದೆ. ಇನ್ಮುಂದೆ ಈ ನಿಯಮವನ್ನು ನೀವು ಪಾಲನೆ ಮಾಡದಿದ್ರೆ ತಂದೆ ತಾಯಿಯ ಆಸ್ತಿ ಪಾಲು ನಿಮಗೆ ಸಿಗೋದಿಲ್ಲ. ಹಾಗಿದ್ರೆ ಏನು ಈ ಹೈಕೋರ್ಟ್ನ ಹೊಸ ಆದೇಶ? ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ವೃದ್ಧ ಪೋಷಕರನ್ನ ಪೋಷಿಸುವುದು ಮಕ್ಕಳಾದವರ ಕರ್ತವ್ಯ. ಸೊ ಆಸ್ತಿ ಹಂಚಿಕೆ ಆಗಲಿ ಬಿಡಲಿ, ಮಕ್ಕಳಾದವರು ತಂದೆ ತಾಯಿಯನ್ನ ನೋಡ್ಕೊಳ್ಳೇಬೇಕು ಅಂತ ಹೇಳಿ ಇದು ಅವರ ಜವಾಬ್ದಾರಿ ಅಂತ ಹೇಳಿ ಮಧ್ಯಪ್ರದೇಶ ಹೈಕೋರ್ಟ್ ಇದೀಗ ಮಹತ್ವದ ತೀರ್ಪೊಂದನ್ನ ನೀಡಿದೆ. ಸೊ ಕುಟುಂಬ ಅಂದಾಗ ತಂದೆ ತಾಯಿ ಜೊತೆಗೆ ಮಕ್ಕಳು ಇರೋದು ಸಹಜ. ಈ ಮಧ್ಯೆ ಜಗಳ, ಪ್ರೀತಿ, ಕಾಳಜಿ ಎಲ್ಲವೂ ಇರುತ್ತೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಈ ಮನೆಯಲ್ಲಿನ ಜಗಳ ವಿಪರೀತವಾಗಿ ಕುಟುಂಬ ಬೇರೆ ಬೇರೆ ಆಗುವ ಪರಿಸ್ಥಿತಿ ಬರುತ್ತೆ. ಸೊ ಈ ಘಟನೆಗಳಲ್ಲಿ ಸಾಮಾನ್ಯವಾಗಿ ತಂದೆ ತಾಯಿಯನ್ನೇ ಹೆಚ್ಚಾಗಿ ಬಿಟ್ಟು ಹೋಗ್ತಾರೆ. ಸೊ ಅವರ ವೃದ್ಧಾಪ್ಯದಲ್ಲಿ ನೋಡ್ಕೊಳ್ಳಲು ಅಂತ ಹೇಳಿ ಯಾರು ಇರಲ್ಲ. ಆದ್ರೆ ಇದೀಗ ಈ ಬಗ್ಗೆ ಮಧ್ಯಪ್ರದೇಶ ಹೈಕೋರ್ಟ್ ಮಹತ್ವದ ತೀರ್ಪೊಂದನ್ನ ನೀಡಿದೆ. ವೃದ್ಧ ಪೋಷಕರನ್ನ ಪೋಷಣೆ ಮಾಡುವುದು ಮಕ್ಕಳಾದವರ ಕರ್ತವ್ಯ. ಆಸ್ತಿ ಹಂಚಿಕೆ ಆಗಿದ್ರು ಕೂಡ ಆಗದೆ ಇರದೇ ಇದ್ರೂ ಕೂಡ ಇದು ಮಕ್ಕಳ ಜವಾಬ್ದಾರಿ ಅಂತ ಹೇಳಿ ಹೈಕೋರ್ಟ್ ಇದೀಗ ಮಹತ್ವದ ತೀರ್ಪೊಂದನ್ನು ನೀಡಿದೆ. ಸೊ ತನ್ನ ತಾಯಿಗೆ ಜೀವನಾಂಶ ನೀಡುವಂತೆ ಭೋಪಾಲ್ನ ವ್ಯಕ್ತಿಯೊಬ್ಬರಿಗೆ ಆದೇಶವನ್ನ ನೀಡಲಾಗಿತ್ತು. ಆದ್ರೆ ಈ ಆದೇಶವನ್ನ ಪ್ರಶ್ನೆ ಮಾಡಿದ ವ್ಯಕ್ತಿ ಸಲ್ಲಿಸಲಾದ ಅರ್ಜಿಯನ್ನ ವಜಾಗೊಳಿಸುವಾಗ ನ್ಯಾಯಾಲಯವು ಆಸ್ತಿಯಲ್ಲಿ ಸರಿಯಾಗಿ ಹಂಚಿಕೆಯಾಗಿಲ್ಲ ಎಂಬ ಕಾರಣಕ್ಕೆ ಪೋಷಕರನ್ನ ಕಡೆಗಣನೆ ಮಾಡುವಂತಿಲ್ಲ. ಸೊ ಅವರನ್ನ ನೋಡ್ಕೊಳ್ಳೋದು ಮಕ್ಕಳ ಕರ್ತವ್ಯ ಅಂತ ಹೇಳಿ ಇದೀಗ ತೀರ್ಪನ್ನ ಕೂಡ ನೀಡಿದೆ. ಹಾಗಾಗಿ ಆಸ್ತಿಯನ್ನ ಪಡೆಯಲು ತಮ್ಮ ತಂದೆ ತಾಯಿಯನ್ನ ಕೂಡ ನೋಡ್ಕೊಳ್ಳೋದು ಬಹಳಷ್ಟು ಮುಖ್ಯವಾಗ್ತದೆ ಅಂತ ಹೇಳಿ ಕೋರ್ಟ್ ಇದೀಗ ತೀರ್ಪನ್ನ ನೀಡಿರುವಂತದ್ದು. ಸೊ ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.